ಇಡೀ ರಾಜ್ಯದಲ್ಲಿ ಈಗಾಗಲೇ ನಿಮಗೆ ಬಿಜೆಪಿಯವರು ವಕ್ಫ್ ಅದಾಲತ್ ಮಾಡಿದಾಗ ನಮ್ಮ ಜಮೀರ್ ಅಹಮದ್ ಸಾಹೇಬ್ರ ಬಗ್ಗೆ ವಕ್ಫಿಗೆ ಸಂಬಂಧಪಟ್ಟಂತೆ ಇಡೀ ರಾಜ್ಯದಲ್ಲಿ ಅವರು ಪತ್ರಿಕೆಗಳೆಲ್ಲ ಸುಳ್ಳು ಸುಳ್ಳು ಮಾಹಿತಿಗಳನ್ನ ಕೊಟ್ಟು ಹಿಂದೂಗಳಿಗೆ ಮತ್ತು ವಕ್ಫಿಗೆ ಸಂಬಂಧಪಟ್ಟಂತೆ ಹಲವಾರು ಸಮಸ್ಯೆಗಳನ್ನ ಅವರು ಪ್ರಾರಂಭ ಮಾಡಿದ್ದಾರೆ. ವಕ್ಫಿಗೆ ಸಂಬಂಧಪಟ್ಟಂತೆ ಏನೂ ಆಗಿಲ್ಲ ಇಲ್ಲಿ. ನಾನು ಒಬ್ಬ ಅಧ್ಯಕ್ಷನಾಗಿ ನಾನು ಮಾತಾಡ್ತಾ ಇದ್ದೀನಿ ವೇದಿಕೆ ಮೂಲಕ. ನಾವು ಯಾವ ದೇವಸ್ಥಾನಗಳಿಗೆ, ಯಾವ ಮಠಗಳಿಗೆ, ರೈತರಿಗಾಗ್ಲಿ ಯಾರಿಗೂ ನಾವು ತೊಂದರೆ ಕೊಡ್ತಾ ಇಲ್ಲ. ನಮಗೆ ಸಂಬಂಧಪಟ್ಟ ಆಸ್ತಿಗಳಿಗೆ ಮಾತ್ರ ನಾವು ನಮ್ಮಲ್ಲಿ ಖಾತೆಗಳು ಆಗಿಲ್ಲವಂತ ಪಾಣಿ ಇದ್ರೆ ಅಂತವುದಕ್ಕೆ ಖಾತೆಗಳು ಮಾಡಿಕೊಡ್ರಿ ಅಂತೇಳಿ ನಮ್ಮ ಸಚಿವರಾಗ್ಲಿ ನಮ್ಮ ಸರ್ಕಾರದವರಾಗ್ಲಿ ಕೇಳಿಕೊಂಡಿದ್ದಾರೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ಇವತ್ತು ನನಗೆ ಬಹಳ ಸಂತೋಷ ಆಯಿತು. ತೆರದಾಳಿನ ವಿಧಾನಸಭಾ ಮತಕ್ಷೇತ್ರದಲ್ಲಿ ಒಂದು ಉರ್ದು, ಬಹಳಷ್ಟು ಜನ ಇಲ್ಲಿ ಪತ್ರಕರ್ತರು ಇದ್ದಾರೆ, ಒಂದು ಉರ್ದು ಪ್ರೌಢಶಾಲೆ ಆಗಿರೋದು ನಮ್ಮ ಅಲ್ಪಸಂಖ್ಯಾತರಿಗೆ, ಮುಸ್ಲಿಂ ಜನಾಂಗಕ್ಕೆ ಬಹಳ ಒಂದು ದೊಡ್ಡ ಇದು ಕೊಡುಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕೆಂತಂದ್ರೆ ಇಡೀ ರಾಜ್ಯದಲ್ಲಿ ಉರ್ದು ಪ್ರಾಥಮಿಕ ಶಾಲೆಗಳ ಸಾಕಷ್ಟು ಇದಾವೆ. ಉರ್ದು ಪ್ರೌಢಶಾಲೆ ಜಿಲ್ಲೆ ಹೆಡ್ ಕ್ವಾರ್ಟರ್ಗಳಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಇಲ್ಲ. ಅಂತಹ ಒಂದು ದೊಡ್ಡ ಸಾಧನೆಯನ್ನ ತೆರದಾಳಿನ ಮತಕ್ಷೇತ್ರದಲ್ಲಿ ಒಂದು ಉರ್ದು ಪ್ರೌಢಶಾಲೆ ಪ್ರಾರಂಭವಾಗಿದೆ. ಈ ಒಂದು ತೆರದಾಳಿನ ನಮ್ಮ ಮಾಜಿ ಸಚಿವೆ ಆದಂತಹ ಉಮಾಶ್ರೀ ಅವರಿಗೂ ಹಾಗೂ ಹಾಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ತಿಮ್ಮಾಪುರ ಸಾಹೇಬರಿಗೂ, ಇಲ್ಲಿ ಈ ಜಿಲ್ಲೆಯ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಯಾಕೆಂದ್ರೆ ಅವರು ಒಂದು ಒಳ್ಳೆ ಬೆಳಿಗ್ಗೆ ನಾನು ಸ್ಕೂಲ್ನಲ್ಲಿ ಸಹ ಮಾತಾಡ್ತಾ ಇದ್ರು, ಈಗಲೂ ಸಹ ಅವರ ಒಂದು ಭಾಷಣವನ್ನು ನಾನು ಕೇಳಿದೆ. ಅಲ್ಪಸಂಖ್ಯಾತರ ಪ್ರತ್ಯೇಕವಾಗಿ ನಾವು ಮುಸಲ್ಮಾನರಿಗೆ, ನಮ್ಮ ಮಹಿಳೆಯರಿಗೆ ಒಳ್ಳೆಯ ಒಂದು ವಿದ್ಯಾಭ್ಯಾಸವನ್ನ ಕೊಡಿಸ್ಬೇಕು, ಅವರಿಗೆ ವಿದ್ಯೆಯನ್ನ ಕಲೀಲಿಕ್ಕೆ ನಾವು ಅವಕಾಶವನ್ನ ಮಾಡಿಕೊಡ್ಬೇಕು ಅಂತೇಳಿ ಅವರು ಎರಡು ಸರಿ ಅವರ ಎರಡು ಭಾಷಣದಲ್ಲಿ ನಾನು ಕೇಳಿದೆ. ನಾನು ಅವರಿಗೆ ತುಂಬಾ ಚಿರಋಣಿಯಾಗಿದ್ದೀನಿ. ಅವರ ನಮ್ಮ ಸಮಾಜದ ಬಗ್ಗೆ, ನಮ್ಮ ಮಹಿಳೆಯರ ಬಗ್ಗೆ ಇಷ್ಟೊಂದು ಕಾಳಜವನ್ನ ವಹಿಸಿದರೆ ನಮ್ಮ ಸಮಾಜದ ಪರವಾಗಿ ಅವರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿ ಇಡೀ ರಾಜ್ಯದಲ್ಲಿ ಈಗಾಗಲೇ ನಿಮಗೆ ಬಿಜೆಪಿಯವರು ವಕ್ಫ್ ಅದಾಲತ್ ಮಾಡಿದಾಗ ನಮ್ಮ ಜಮೀರ್ ಅಹಮದ್ ಸಾಹೇಬ್ರ ಬಗ್ಗೆ ವಕ್ಫಿಗೆ ಸಂಬಂಧಪಟ್ಟಂತೆ ಇಡೀ ರಾಜ್ಯದಲ್ಲಿ ಅವರು ಪತ್ರಿಕೆಗಳೆಲ್ಲ ಸುಳ್ಳು ಸುಳ್ಳು ಮಾಹಿತಿಗಳನ್ನ ಕೊಟ್ಟು ಹಿಂದೂಗಳಿಗೆ ಮತ್ತು ವಕ್ಫಿಗೆ ಸಂಬಂಧಪಟ್ಟಂತೆ ಹಲವಾರು ಸಮಸ್ಯೆಗಳನ್ನ ಅವರು ಪ್ರಾರಂಭ ಮಾಡಿದ್ದಾರೆ. ಮೊನ್ನೆ ವಿಧಾನ ಪರಿಷತ್ನಲ್ಲಿ ನಮ್ಮ ಸಹೋದರಿ ಉಮಾಶ್ರೀ ಅವರು ಬಹಳ ಚೆನ್ನಾಗಿ ಅವರು ವಕ್ಫಿಗೆ ಸಂಬಂಧಪಟ್ಟಂತೆ ಅವರು ವಿಧಾನ ಪರಿಷತ್ತಿನಲ್ಲಿ ಸದನದಲ್ಲಿ ಅವರು ಮಾತನಾಡಿದ್ದಾರೆ. ಆ ಮಾತನಾಡಿದಕ್ಕೆ ನಾನು ಅವರಿಗೂ ಈ ಸಂದರ್ಭದಲ್ಲಿ ನಮ್ಮ ಸಮಾಜದ ಇಡೀ ರಾಜ್ಯದ ನಮ್ಮ ಸಮಾಜದ ವತಿಯಿಂದ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಯಾಕೆಂದ್ರೆ ವಕ್ಫಿಗೆ ಸಂಬಂಧಪಟ್ಟಂತೆ ಏನೂ ಆಗಿಲ್ಲ ಇಲ್ಲಿ. ನಾನು ಒಬ್ಬ ಅಧ್ಯಕ್ಷನಾಗಿ ನಾನು ಮಾತಾಡ್ತಾ ಇದ್ದೀನಿ ವೇದಿಕೆ ಮೂಲಕ. ನಾವು ಯಾವ ದೇವಸ್ಥಾನಗಳಿಗೆ, ಯಾವ ಮಠಗಳಿಗೆ, ರೈತರಿಗಾಗ್ಲಿ ಯಾರಿಗೂ ನಾವು ತೊಂದರೆ ಕೊಡ್ತಾ ಇಲ್ಲ. ನಮಗೆ ಸಂಬಂಧಪಟ್ಟ ಆಸ್ತಿಗಳಿಗೆ ಮಾತ್ರ ನಾವು ನಮ್ಮಲ್ಲಿ ಖಾತೆಗಳು ಆಗಿಲ್ಲವಂತ ಪಾಣಿ ಇದ್ರೆ ಅಂತವದಕ್ಕೆ ಖಾತೆಗಳು ಮಾಡಿಕೊಡ್ರಿ ಅಂತೇಳಿ ನಮ್ಮ ಸಚಿವರಾಗ್ಲಿ ನಮ್ಮ ಸರ್ಕಾರದವರಾಗ್ಲಿ ಕೇಳಿಕೊಂಡಿದ್ದಾರೆ. ಅದನ್ನ ಬಿಟ್ರೆ ಬೇರೆಯವರ ಆಸ್ತಿಗಳಿಗೆ, ರೈತರ ಆಸ್ತಿಗಳಿಗೆ ನಾವು ಯಾವತ್ತೂ ಕೈ ಹಾಕಿಲ್ಲ, ಮುಂದೆಯೂ ಸಹ ನಾವು ಹಾಕೋದಿಲ್ಲ. ಈ ಸಂದರ್ಭದಲ್ಲಿ ಈ ವೇದಿಕೆ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈ ರೀತಿ ಬಿಜೆಪಿ ಸರ್ಕಾರದವರು, ಬಿಜೆಪಿ ಪಕ್ಷದವರು ಬೇರೆ ಬೇರೆ ರೀತಿಯಲ್ಲಿ ನಿಮಗೆ ತಪ್ಪು ತಿಳುವಳಿಕೆಯನ್ನ ಕೊಡ್ಲಿಕ್ಕೆ ಬರ್ತಾರೆ. ಯಾವ ಅವರ ತಪ್ಪು ತಿಳುವಳಿಕೆ ನೀವು ಕಿವಿಗೊಡದೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿದ್ದಾರೆ ಹಾಗೂ ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ತಿಮ್ಮಾಪುರ ಸಾಹೇಬರಿದ್ದಾರೆ. ಅವರು ಯಾವ ರೈತರಿಗೆ ತೊಂದರೆ ಆಗದಂಗೆ ಅವ್ರು ನೋಡ್ಕೊಳ್ತಾರಂತ ಈ ಸಂದರ್ಭ ಹೇಳಿ, ಈಗ ನಮ್ಮ ಜಮೀರ್ ಸಾಹೇಬರು ಈ ಉರ್ದು ಶಾಲೆಯ ಒಂದು ಸ್ಕೂಲ್ ಬಸ್ಸನ್ನ ಅವರು ಕೇಳ್ಕೊಂಡಿದ್ರು. ಅವರಿಗೆ ಸ್ಕೂಲಿಗೆ ಬಸ್ಸಿಗೆ ಓಡಾಡ್ಲಿಕ್ಕೆ Terdal ಗ್ರಾಮದಿಂದ ತುಂಬಾ ದೂರ ಆಗ್ತಾ ಇದೆ, ಆ ಮಕ್ಕಳಿಗೋಸ್ಕರ ಒಂದು ಬಸ್ಸಿನ ವ್ಯವಸ್ಥೆ ಮಾಡ್ಬೇಕಂತಂತೇಳಿ ಅವ್ರು ಕೇಳ್ಕೊಂಡಾಗ ಅವ್ರು ಒಪ್ಕೊಂಡಿದ್ರು. ಅದಕ್ಕೆ ಸಂಬಂಧಪಟ್ಟ ಅಮೌಂಟ್ ಅನ್ನ ನನ್ನ ಜೊತೆ ಈಗ ಕಳಿಸಿದ್ದಾರೆ ನಮ್ಮ ಉಮಾಶ್ರೀ ಅವರು ಹಾಗೂ ನಮ್ಮ ಜಿಲ್ಲಾ ಸಚಿವರಾದಂತಹ ತಿಮ್ಮಾಪುರ ಸಾಹೇಬರವರ ಕೈಯಿಂದ ಆ ಸ್ಕೂಲ್ ಕಮಿಟಿಯವರು ಬಂದು ಅವರು ಆ ಹಣವನ್ನ ಪಡ್ಕೋಬೇಕಂತಂತೇಳಿ ಈ ಸಂದರ್ಭದಲ್ಲಿ ನಾನು ಜಮೀರ್ ಅಹಮದ್ ಸಾಹೇಬರವರ ಪರವಾಗಿ ಅವರು ಸಹ ನಮ್ಮ ಸಹೋದರಿ ಉಮಾಶ್ರೀ ಅವರು ಯಾವ ರೀತಿ ಹೇಳಿದ್ದಾರೆ, ನಮ್ಮ ಅಲ್ಪಸಂಖ್ಯಾತರಿಗೆ, ನಮ್ಮ ಸಮಾಜದವರಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಡಬೇಕು ಅಂತೇಳಿ ಅವರು ಪಣ ತೊಟ್ಟಿದ್ದಾರೆ. ಈ ಪಣದ ಮೂಲಕ ಬೆಂಗಳೂರಿನಲ್ಲಿ ನಮ್ಮ ಹಜ್ ಹೌಸ್ನಲ್ಲಿ KASಗೆ, IASಗೆ, IPSಗೆ ಅವರು ಪ್ರತ್ಯೇಕವಾದ ಕೋಚಿಂಗ್ ಕ್ಲಾಸ್ ಅನ್ನ ಅವರ ಸ್ವಂತ ಹಣದಲ್ಲಿ ಅವರು ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ಏನಂತಂದ್ರೆ, ನಾನು ವಿದ್ಯೆಯಿಂದ ವಂಚಿತನಾಗಿದ್ದೀನಿ, ನಮ್ಮ ಪೀಳಿಗೆ, ನಮ್ಮ ಸಮಾಜದವರು ಯಾವ ರೀತಿ ಅವರು ವಿದ್ಯೆಯಲ್ಲಿ ವಂಚಿತರಾಗಬಾರ್ದು ಅಂತೇಳಿ ಅವರು ಸಾಕಷ್ಟು ಸಹಾಯವನ್ನ ನೀಡ್ತಾ ಇದ್ದಾರೆ. ಅದೇ ರೀತಿ Terdal ಗ್ರಾಮಕ್ಕೆ ಒಂದು ಬಸ್ಸಿನ ವ್ಯವಸ್ಥೆ ಮಾಡಲಿಕ್ಕೆ ಅವರು ಮುಂದಾಗಿದ್ದಾರೆ. ಅವರಿಗೆ ದೇವರು ಅವರ ಒಂದು ಆರೋಗ್ಯದಲ್ಲಿ ಒಳ್ಳೆಯ ಅವರಿಗೆ ಒಂದು ಆಯಸ್ಸನ್ನ ಕೊಡ್ಲಿ ಅಂತೇಳಿ ಈ ವೇದಿಕೆ ಮೂಲಕ ನಾನು ಅವರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇಷ್ಟು ನನಗೆ ಮಾತನಾಡಲು ಅವಕಾಶ ಕೊಟ್ಟಂತಹ ಇದೇ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೂ ಹಾಗೂ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.